ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಸರ್.
ಸೊ ಒಬ್ಬರನ್ನೆಲ್ಲ ಲೈನಿಗೆ ತೊಗೊಂಡಿದ್ದೀವಿ. nagaraj ಅವ್ರ ಹತ್ರ ಹೋಗಿ ಪರಿಹಾರ ಪಡೆದು ರಿಸಲ್ಟ್ ತುಂಬ ಚೆನ್ನಾಗಾಗೈತೆ.
ಹೌದು
ಅವ್ರ ಫ್ರೆಂಡ್ದು ಒಂದು ಅನುಭವ ನಮ್ಮ ಜೊತೆ ಹೇಳೋದಕ್ಕೆ ಅವರು ಒಬ್ಬರು ಲೈನಲ್ಲಿ ಅವರೇ.
ಹೌದು,
ಹಾಂ ಸರ್ ನಮಸ್ಕಾರ,
ನಮಸ್ಕಾರ ಸರ್.
ಮಾತಾಡಿ ಸರ್. ಈಗ ಯಾವ ಥರದ್ದು ತೊಂದರೆ ನಿಮ್ಮ ಸ್ನೇಹಿತರಿಗಾಗಿತ್ತು?
ಸರ್ ಇಲ್ಲ, ನಮ್ಮ ನಮ್ಮ ಸ್ನೇಹಿತನಿಗೆ ಒಬ್ಬನಿಗೆ ಒಂದು ಒಳಗಡೆ ಸ್ವಲ್ಪ ಫುಲ್ಲು ಇನ್ಫೆಕ್ಷನ್ ಆಗಿ ಗಡ್ಡೆ ಆಗ್ಬಿಟ್ಟಿತ್ತು. ಅದು ಅವ್ರ ಮನೆ ಎದುರು ಆ ಕ್ಯಾನ್ಸರ್ ಗಡ್ಡೆ ಅಂತ ಏನೋ ಹಾಸ್ಪಿಟಲ್ ಎಲ್ಲ ಚೆಕ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಏನೇನೋ ಮಾಡಿದ್ರು ಕೆಲಸ ಆಗಿಲ್ಲ ಸರ್.
ಹಾಂ, ಕ್ಯಾನ್ಸರ್ ಗಡ್ಡೆನಾ ಅದು? ಹ್ಞೂ ಹ್ಞೂ
ಆಮೇಲೆ ಅದು ಅವ್ರ ಮನೆ ಎದುರುಗಡೆ ಒಬ್ನಿದಾನೆ, ಅವನೇನೋ ಮಾಡಿದ್ರು ಮಾಡಿರೋದಂತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಂಥ ನಮ್ಮ nagaraj ಸ್ವಾಮೀಜಿಗಳಿಗೂ ಒಂದ್ಸರಿ ಅವರು ನರ್ಸಾಪುರಕ್ಕೆ ಅವರು ವೈಫ್ ಅವರು ಅವ್ರ ವೈಫ್ ಇಲ್ವಾ, ಅವ್ರ ಊರು ಬಂದು ಅಲ್ಲೇ ಇರೋದು.
ಹಾಂ ಹಾಂ ಓಕೆ.
ಆವಾಗ ನಮ್ಮ nagaraj ಸರ್ ಅವರು ಅವಾಗ ರೋಡಲ್ಲಿ ಬರೋವಾಗ ಈ ಅವರಿಬ್ರು ನಾಗವಾರ ನಮ್ಮ ನಾಗವಾರ ಕಡೆ ಬರ್ತಾ ಇದ್ರಂತೆ.
ಹ್ಞೂ ಹ್ಞೂ
ಆಮೇಲೆ ನೋಡ್ಬಿಟ್ಟು ಏನಕ್ಕ ಇಲ್ಲಿ ಅಂತ ಅವ್ರ ಮಿಸ್ಸಸ್ ಮಾತಾಡಿದ್ದಾರೆ.
ಹ್ಞೂ
ಆಮೇಲೆ ಅವರು ನಮ್ಮ ಅಣ್ಣ ದೇವರಾಜ್ ಅಂತಿದಾರಲ್ಲ, ಅವ್ರನ್ನ ಸ್ಕ್ಯಾನ್ ಮಾಡಿ ನೋಡಿದ ತಕ್ಷಣ ಈ ಇವ್ರಿಗೆ ಜಾಸ್ತಿ ಪ್ರಾಣದ ಗಂಡಾಂತರ ಇದೆ, ಅದಕ್ಕೆ ಇದಕ್ಕೆ ಅದಕ್ಕೆ ನೀವು ಒಂದು ನಿಂಬೆಹಣ್ಣು ಕೊಡ್ತೀನಿ ಅಂತ ಅದು ಮಂತ್ರಿಸಿ ಒಂದ್ ನಿಂಬೆಹಣ್ಣು ಕೊಟ್ರು.
ಓಕೆ. ಹ್ಞೂ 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 ಹ್ಞೂ
ನಿಂಬೆಹಣ್ಣು ಕೊಟ್ಟು ಅದು ತಿರ್ಗಾ ಮನೆಯಲ್ಲಿ ಆ ನಿಂಬೆಹಣ್ಣು ಜ್ಯೂಸ್ ಇದು ಇಟ್ಕೊಂಡು ಅವತ್ತು ಸಾಯಂಕಾಲ ಒಂದ್ ಏಳು ಗಂಟೆಗೆ ಸರ್, ಅದು ಒಳಗಡೆ ಆಗಿರೋ ಗಡ್ಡೆ ಅದಷ್ಟು ಕರ್ದೆ ಹೊಡೆದೋಗಿ ಏಳು ಗಂಟೆ ಎಂಟು ಗಂಟೆ ಹಂಗೆ ಫುಲ್ಲು ಇದು ಎಲ್ಲ ಇದ್ ಬಂದ್ಬಿಡ್ತು, ಕೀವೆಲ್ಲ ಕಿತ್ಕೊಂಡ್ ಬಂದ್ಬಿಡ್ತು.
ಹ್ಞೂ ಓಕೆ. ಹ್ಞೂ
ಬೆಳಿಗ್ಗೆ ಐದ್ ಗಂಟೆಗೆ ಸರ್, ಏಳು ಗಂಟೆಗೆಲ್ಲ ಸಾರಿ.
ಸೂಪರ್. ಅಂದರೆ ಇದು ಈಗ ಆಸ್ಪತ್ರೆಗಳಲ್ಲಿ ಇದನ್ನು ಸರಿ ಮಾಡಿಲ್ಲ ಅವರು ಆಸ್ಪತ್ರೆಯಲ್ಲಿ?
ಮಾಡಿಲ್ಲ ಮಾಡಿಲ್ಲ ಸರ್, ಅಡ್ಮಿಂಟ್ ಆಗಿದ್ದ, ಎಲ್ಲೆಲ್ಲೋ ತೋರ್ಸಿದ್ದಾನೆ, ಹಾಗೇ ಇಲ್ಲ.
ಹಾಂ, ಓಕೆ
ಆದ್ರೆ ಇವ್ರು ಒಂದ್ ನಿಂಬೆಹಣ್ಣು ನನಗೆ ಆ nagaraj ಸ್ವಾಮಿಗಳು ಆವಾಗ ನನ್ಗೆ ಅಷ್ಟೊಂದು ಪರಿಚಯ ಇಲ್ಲ. ಆಮೇಲೆ ಅವರೇ ನಮ್ ದೇವರಾಜಣ್ಣ ಅಂತ ಇದಾರಲ್ಲ, ಅವರೇ ನಮ್ಗೆ ಹೇಳಿತ್ತು ಈ ತರ ನಂಗೆ nagaraj ಅವರು ನಮ್ ರಿಲೇಷನ್ ಆಗ್ಬೇಕು, ಅವರೇ ಒಂದ್ ನಿಂಬೆಹಣ್ಣು ಕೊಟ್ಟಿದ ತಕ್ಷಣ ನನ್ಗೆ ಫುಲ್ಲು ಎಲ್ಲ ಗೀವು ಏನ್ ಒಂದ್ ಅರ್ಧ ಲೀಟರ್ ಇತ್ತಂತೆ ಸರ್, ಬಾತ್ರೂಮ್ ಅಲ್ಲಿ ಫುಲ್ಲು ಕಿತ್ಕೊಂಡ್ ಬಂದಿತ್ತು.
ಓಕೆ. ಹ್ಞೂ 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 ಓಕೆ. ಹಾಂ, ಎಲ್ಲ ಮೋಷನಲ್ಲಿ ಹೋಗಿದೆ.
ಆಮೇಲೆ ಮೋಷನ್ ಅಲ್ಲ, ಎದೆ ಹೋಲ್ಸ್ ಆಗ್ಬಿಡ್ತು, ಸ್ವಲ್ಪ ಹೋಲ್ಸ್ ಆಗಿ ಎಲ್ಲ ಆಚೆ ಬಂದ್ಬಿಡ್ತು.
ಹಾಂ, ಅಯ್ಯೋ.
ನನ್ ತೋ ನನ್ ನೋಡ್ದ್ನಲ್ಲ, ತೋರ್ಸಿದ್ರು ನನ್ಗೆ ಹೋಲ್ಸು.
ಹಾಂ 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 ಓಕೆ.
ಆಮೇಲೆ ಇಂತ ಅವ್ರು ಮಾಡ್ಕೊಟ್ಟಿದ್ದಕ್ಕೆ ಇವತ್ತು ನಾನು ಉಳ್ದಿದ್ದೀನಿ, ಇಲ್ಲಾಂದ್ರೆ ಉಳಿತಾ ಇರ್ಲಿಲ್ಲ. ನನ್ಗೊಂದ್ ಇನ್ನೊಂದ್ ಮೂರ್ ಇನ್ನೊಂದ್ ಎಷ್ಟು ಇನ್ನೊಂದ್ ತಿಂಗಳಲ್ಲಿ ಹೋಗ್ಬಿಡ್ತಾ ಇದ್ರು ಸರ್.
ತುಂಬ ಒಂದು ರೀತಿ ಇದು ತುಂಬ ಮಿರಕಲ್, ಸಾಮಾನ್ಯದ್ದು ಸಿಂಪಲ್ ಘಟನೆ ಅಲ್ಲ ಇದು.
ಹೌದು
ಯಾಕೆ ಅಂದರೆ ಆ ಥರ ಗಡ್ಡೆ ಕಟ್ಟಿರೋದನ್ನು ಆಸ್ಪತ್ರೆಗಳಲ್ಲಿ ಹೋದರೆ ಆಪ್ರೇಷನ್ ಮಾಡಿ.
ಸಾರ್, ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು ಡಾಕ್ಟ್ರು.
ಹಾಂ ಹ್ಞೂ
ಆಪರೇಷನ್ ಮಾಡ್ಬೇಕು, ಇದು ಒಪ್ಪ ಗ್ಯಾರಂಟಿ ಇಲ್ಲ ಅಂತ ಹೇಳ್ಬಿಟ್ಟಿದ್ರು ಸರ್. ಆಪರೇಷನ್
ಅಂದರೆ ಆಪ್ರೇಷನ್ ಮಾಡ್ತೀವಿ, ಬದುಕೋದು ಸು ಉಳಿಯೋದು ಗ್ಯಾರಂಟಿ ನಾವು ಕೊಡಲ್ಲ ಅಂತ.
ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು. ಆ ದೇವ್ರ ದಯ, ಅವ್ರಿಗೆ ಯಾರ ಜನ್ಮ ಪುಣ್ಯ ಮಾಡಿದ್ರು ಆ ನಮ್ಮ ಸ್ನೇಹಿತ ದೇವರಾಜನ್ ಅವರು ಇವ್ರು ಸಿಕ್ಕಿ ಇವ್ರು ಒಂದೇ ಒಂದ್ ನಿಂಬೆಹಣ್ಣಲ್ಲಿ ಕ್ಲಿಯರ್ ಮಾಡಿದ್ರು.
ಓಕೆ. ಹಾಂ ಓಕೆ.
ಆದ್ರೆ ಒಂದ್ ರೂಪಾಯಿ ಇಸ್ಕೊಂಡಿಲ್ಲ ಅವ್ರ ಹತ್ರ.
ಅಲ್ಲಿ ಆಪ್ ಆಪ್ರೇಷನ್ ಆಗುತ್ತೆ, ಬದುಕ್ತಾರೋ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ಲದೆ ಇರೋದಕ್ಕೆ ನೀವು ಭಯಪಟ್ಟು ಆಪ್ರೇಷನ್ ಮಾಡಿಸಿಲ್ಲ ಅಲ್ಲಿ.
ಹಾ ಹಾ ಮಾಡ್ಸಿಲ್ಲ. ನಮ್ಮ ಬಾ ಬೇಡ ಅಂತ ಹೇಳ್ಬಿಟ್ರು. ನನ್ನ ನಾನು ಹೇಳ್ದೆ ಬೇಡಪ್ಪ ಅಂತ ಸಿಚುವೇಶನ್ ಇದ್ರೆ ಯಾಕೆ ಎದುರು ಮನೆಯವ್ನ ಏನಾನ ಮಾಡಿರ್ತಾನಂತ.
ಹಾಂ,
ಆಮೇಲೆ ದೇವ್ರ ತರ nagaraj ಸ್ವಾಮೀಜಿಗಳು ಸಿಕ್ಕಿದ್ಮೇಲೆ ಆವಾಗ ಕ್ಲಿಯರ್ ಆಗಿತ್ತು ಸರ್.
ಓಕೆ.
ಇವತ್ಗೂನು ಅದಿಲ್ಲ, ಪಾಪ ಚೆನ್ನಾಗಿದ್ದಾನೆ, ಆ ಕೆಲ್ಸಕ್ಕೆಲ್ಲ ಹೋಗ್ತಾ ಇದ್ದಾನೆ.
ಅಂದರೆ ಆ ಗಡ್ಡೆ, ಆ ಗಡ್ಡೆ ಬಂದು ಹೊಟ್ಟೆ ಒಳಗಡೆ ಇತ್ತಾ?
ಎದೆ ಎದೆ ಮೇಲೆ ಎದೆ
ಇಲ್ಲ ಇಲ್ಲ, ಎದೆ ಎದೆ
ಎದೆ, ಹಾಂ,
ಮೇಲೆ
ಭಾಗದಲ್ಲಿ ಫುಲ್ ಇನ್ಫೆಕ್ಷನ್.
ಎದೆ ಮೇಲೆ, ಎದೆ ಮೇಲೆ, ಹಾಂ, ಎದೆ ಮೇಲೆ ಗಡ್ಡೆ.
ಹಾ, ಎದೆ ಮೇಲೆ ಫುಲ್ ಇನ್ಫೆಕ್ಷನ್. ಅದು ನನ್ಗೆ ಎಕ್ಸ್ರೇ ಎಲ್ಲ ತೋರ್ಸಿದ್ರಲ್ಲ,
ಓಹೋ, ಓ ಓಕೆ.
ನನ್ಗೆ ಬೇಜಾರಾಗೋಯ್ತು ನೋಡಿದ ತಕ್ಷಣ.
ಅಂದರೆ ಅದು ಈಚೆ ಕಡೆ ಕಾಣಿಸ್ತಾ ಇರಲಿಲ್ಲ, ಒಳಗಡೆ ಗಡ್ಡೆ ಥರ.
ಫುಲ್ಲು ಸ್ವಲ್ಪ ಬಂದಿದೆ.
ಈಚೆನೂ ದಪ್ಪ ಕಾಣಿಸುತ್ತಾ?
ಒಳಗಡೆ ಆದ್ರೆ ಲೈಟ್ ಆಗಿ ಕಾಣಿಸ್ತಿತ್ತು, ಆದ್ರೆ ಒಳಗಡೆ ಫುಲ್ ಇನ್ಫೆಕ್ಷನ್ ಆಗ್ಬಿಟ್ಟಿತ್ತು. ಲಿವರ್ಗೆ ಇದಕ್ಕ ಇದಕ್ಕೆಲ್ಲ ಹಾರ್ಟ್ಗೆಲ್ಲ ಡ್ಯಾಮೇಜ್ ಆಗಿತ್ತು, ಇನ್ಫೆಕ್ಷನ್ ಆಗ್ಬಿಟ್ಟಿತ್ತು.
ಡ್ಯಾಮೇಜು. ಸೊ ಅದಕ್ಕೇನೆ ಡಾಕ್ಟ್ರು ಬಂದು, ಯಾಕಂದರೆ ಎದೆ ಹತ್ರ ಇರೋದ್ರಿಂದ ಆಪ್ರೇಷನ್ ಮಾಡಿದ್ರೆ ಹೆಚ್ಚು ಕಮ್ಮಿ ನರಗಳು ಯಾವ ನರಗಳು ಕೊಯ್ತೀವೋ ಏನೋ ಅಂತ ಭಯದಲ್ಲಿ ಅವರು.
ಹಾ ಹೌದು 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 ಸರ್, ಹೌದು ಸರ್, ಹೌದು ಸರ್. ದೇವ್ರ ದಯ ನಮ್ nagaraj ಸ್ವಾಮೀಜಿಗಳು ಅದು ಅದ್ ಮಾಡಿದ ತಕ್ಷಣ ಇವತ್ತಿಗೂ ಏನಿಲ್ಲ, ಆರಾಮಾಗಿ ಕೆಲ್ಸಕ್ಕೆ ಹೋಗ್ತಾವನೆ ದೇವರಾಜನ್ ಅವರು.
ಹ್ಞೂ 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 ಎಷ್ಟು ವಯಸ್ಸು ಅವ್ರಿಗೀಗ ನಿಮ್ಮ ಸ್ನೇಹಿತರಿಗೆ?
ನಮ್ಮ ಅಣ್ಣನೇ ಆಗ್ಬೇಕು. ಅವ ಅವ್ರಿಗೆ ಒಂದ್ ನಲ್ವತ್ತೆರಡು ನಲ್ವತ್ಮೂರು ಇದೆ ಸರ್.
ಇನ್ನೂ ಗಟ್ಟಿ ಇದ್ದಾರೆ, ಏಜ್ ಐತೆ.
ಹಾ, ಗಟ್ಟಿಯಾಗಿ ಕೆಲ್ಸಕ್ಕೆ ಹೋಗ್ತಾ ಇದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೆಲ್ಸಕ್ಕೆಲ್ಲ ಹೋಗಿ ಇವಾಗೇನು ಇದು ಅಂಬೇಡ್ಕರ್ ಹಾಸ್ಪಿಟ್ಲ್ ಅಲ್ಲಿ ಹದಿನೈದು ಸಾವಿರ ಆರಾಮಾಗಿ ಆರಾಮ್ ಡ್ಯೂಟಿ.
ಹ್ಞೂ ಹ್ಞೂ ಹ್ಞೂ
ಆ ಇದು ಆಮೇಲೆ ನಾವು ಡಾಕ್ಟರ್ ಹತ್ರ ನಾರ್ಮಲ್ ನಮ್ ನಾಗವಾರದಲ್ಲಿ ಗಣೇಶ ಕ್ಲಿನಿಕ್ ಅಂತ ಒಬ್ರು ಇದಾರೆ, ವಯಸ್ಸಾಗ್ಬಿಟ್ಟಿದೆ, ಅವ್ರ ಹತ್ರ ಇದು ಮದ್ದಾಕ್ಸ್ಕೊಂಡು ಆ ಹೋಲ್ಸು ಕ್ಲೋಸ್ ಮಾಡ್ಕೊಂಡು
ಹಾಂ ಹಾಂ. ಆರೋಗ್ಯ ಈಗ ಅದು ನಾಟಿ ಔಷಧಿ ತೊಗೊಂಡು ಸರಿ ಮಾಡ್ಕೊಂಡಿದ್ದಾರೆ.
ಹಾ ಮಾಡ್ಕೊಂಡಿದ್ದಾರೆ ಸರ್. ಆದ್ರೆ ದೇವ್ರ ತರ ನಾಗರಾಜನ್ ಅವರು ಒಳ್ಳೆ ಕೆಲಸ ಮಾಡಿ ಅವ್ರಿಗೊಂದ್ ಜೀವ ಉಳಿಸಿದ್ದಾರೆ
ಹ್ಞೂ. ಏನಿಲ್ಲ, ಇವ್ರಿಗೆ ಕೊಟ್ಟಿರೋದು ಹೊಟ್ಟೆ ಒಂದು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡೀಲಿ ಅಂತ ಕೊಟ್ಟವ್ರೆ ಮಂತ್ರಿಸಿ.
ಅಷ್ಟೇ. ಅಷ್ಟೇ, ಒಂದೇ ಒಂದ್ ನಿಂಬೆಹಣ್ಣಂತೆ ಕೊಟ್ಟಿತ್ತು
ಸೊ ಅದು ಹೊಟ್ಟೆಗೆ ಅವ್ರು ಕುಡಿದ ಮೇಲೆ ಇಷ್ಟು ಕೆಲಸ ಮಾಡೈತೆ.
ಮಾಡಿದೆ.
ಅಂದರೆ ಅವರು ನಾರ್ಮಲ್ ನಿಂಬೆಹಣ್ಣು ಕೊಟ್ಟಿದ್ರೆ ಅದು ಬರೀ ಜ್ಯೂಸ್ ಆಗಿರೋದು, ಬಟ್ ಇವರಲ್ಲಿ ಆ ಶಕ್ತಿ ತುಂಬಿ ಕೊಟ್ಟವ್ರೆ ಅದನ್ನು.
ಇಲ್ಲಾಂದ್ರ ಆ ಶಕ್ತಿ ತುಂಬಿ ಕೊಟ್ಟವ್ರ. ಇದು ಜಾತಕನ ಹೇಳ್ಬಿಟ್ರಂತಲ್ಲ, ಹೇಳ್ದ ನಾನು ಇಷ್ಟಿನ ಹೇಳ್ಬಿಟ್ಟ, ಎದುರು ಮನೆಯವ್ ನಿನ್ ಮಾಡ್ದವ್ನೆ ಹಂಗೆ ಹಿಂಗೆ ಅಂತ, ಅವ್ರದ್ದೆಲ್ಲ ನಾನ್ ನೋಡ್ಕೊಂತೀನಿ, ಇದನ್ ಕುಡಿಯೋಣ ಅಂತ ಕೊಟ್ರಂತೆ ನಮ್ nagaraj ಸ್ವಾಮಿ.
ಹಾಂ ಹಾಂ, ಓಕೆ.
ಅದರಿಂದ ಇವತ್ತು ಅವ್ರ ಹೆಂಡತಿ ಮಕ್ಳೆಲ್ಲ ಚೆನ್ನಾಗಿದ್ದಾರೆ. ಅವ್ರ ಮಗಳಿಗೂನು ಸ್ವಲ್ಪ ಮೈ ಹುಷಾರ್ ಇದ್ದಿಲ್ಲ, ಆ ಹುಡ್ಗಿಗೂ ಕಟ್ಟಾಕಿದ್ರು.
ಹಾಂ, ಅಲ್ಲಿ ಎಫೆಕ್ಟ್ ಆಗಿತ್ತು. ಹಾಂ ಹಾಂ.
ಆಮೇಲೆ ಈ ಇವರೇ ಮನೆಗ್ ಬಂದು ಆ ಹುಡ್ಗಿಗ್ ಏನೋ ಮಾಡಿ ಆ ಹುಡ್ಗಿಗೂ ಕ್ಲಿಯರ್ ಮಾಡಿದ್ರು ಪಾಪ.
ಹ್ಞೂ.
ಆ ಹುಡ್ಗಿ ಒಂದ್ ಹದ್ನೆಂಟು ವಯಸ್ಸು.
ಅಂದರೆ ಹ್ಞೂ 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 ಹ್ಞೂ
ಅದೆಲ್ಲ ಕ್ಲಿಯರ್ ಮಾಡಿ ಅವ್ರ ಮನೇಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇರೋದನ್ನ ಎಲ್ಲ ನೋಡಿ ಅದೇನೋ ಕೊಟ್ರು, ತಿರ್ಗಾ ಕಟ್ಬಿಡಿ, ಅವ್ನ ಎದುರು ಮನೆ ಅವ್ನ ಏನು ಮಾಡಕ್ಕಾಗಲ್ಲ ಅಂದಿದ ತಕ್ಷಣ ಇವತ್ಗೂನು ಏನೋ ಅವ್ರ ಪ್ರಾಬ್ಲಮ್ ಆಗಿಲ್ಲ.
ಹ್ಞೂ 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 Super super.
ಹೌದು ಸರ್,
ಯಾಕಂದರೆ ಇವೆಲ್ಲ ಆಸ್ಪತ್ರೆಗಳಲ್ಲಿ ಹೋಗಿ ವಾಪಸ್ ಬಂದಿರೋ ಕೇಸುಗಳು ತುಂಬ ಕ್ರಿಟಿಕಲ್ಲು.
ಹೌದು. ಅಡ್ಮಿಂಟ್ ಆಗಿ ಅದೇ ನರ್ಸಾಪುರದಲ್ಲಿ ಯಾವ್ದೋ ಯಾವ್ದೋ ಒಂದು ಹಾಸ್ಪಿಟ್ಲ್ ಇದೆ ಸರ್ ಕೋಲಾರದಲ್ಲಿ, ಅಲ್ಲೇ ಅಡ್ಮಿಂಟ್ ಆದ್ರು ಹತ್ತು ದಿವಸ.
ಹಾಂ ಹಾಂ
ಆ ಡಾಕ್ಟರ್ ಹೇಳಿರೋದು ಈ ತರ ಆಪರೇಷನ್ ಮಾಡ್ಲೇಬೇಕು ನಿನ್ಗೆ ಅಂತ.
ಹಾಂ, ಓಕೆ. ಹ್ಞೂ ಹ್ಞೂ.
ಆದ್ರೆ ದೇವ್ರ ದಯ ಯಾರೋ
ಅಲ್ಲ, ಅವ್ರಿಗೆ ಗೊತ್ತಿರೋ ಇದು ಅವ್ರಿಗೆ ಗೊತ್ತಿರೋ ಒಂದು ವಿದ್ಯೆನ ಅವರು ಕರೆ ಹಂಗೆ ಹೇಳಿರ್ತಾರೆ. ಬಟ್ ಇಲ್ಲಿ ಆಪ್ರೇಷನ್ ಅಂದಾಗ ಅವರು ಸಕ್ಸಸ್ಸು ಆಗ್ಬೋದು, ಫೇಲ್ಯೂರು ಆಗ್ಬೋದು, ಎರಡಕ್ಕೂ ರೆಡಿ ಇರ್ರಿ.
ಇಲ್ಲ ಇಲ್ಲ, ಅದು ಗ್ಯಾರಂಟಿ ಕೊಟ್ಬಿಟ್ಟಿದ್ರು ಸರ್. ಇದು ಡೌಟೇ, ಆಪರೇಷನ್ ಮಾಡಿದ್ರೆ ಸಕ್ಸಸ್ ಆಗ್ಬೋದು, ಇಲ್ಲ ಇಲ್ಲ ಆಪರೇಷನ್ಗೆ ಒಂದ್ ಲಕ್ಷ ಕೇಳಿದ್ರು ಇವರು.
ಹಾಂ ಹಾಂ ಎಷ್ಟು
ಒಂದು ಒಂದ್ ರೂಪಾಯಿ ನಿಂಬೆನಲ್ಲಿ ಕ್ಲಿಯರ್ ಮಾಡವ್ರ ಸರ್. ಗ್ರೇಟ್ nagaraj ಸ್ವಾಮೀಜಿಗಳನ್ನವರು.
ನೋಡಿ, ಇದೊಂದು ಪವಾಡಗಳು, ಇವೆಲ್ಲ ದೈವದ ಪವಾಡಗಳು.
ಹೌದು
ಕೆಲವೊಂದು ಕೆಲಸಗಳನ್ನ ಮನುಷ್ಯರ ಕೈಯಲ್ಲಿ ಆಗದೆ ಇರೋ ಕೆಲಸಗಳು ದೈವಗಳು ಯಾವುದೋ ರೂಪದಲ್ಲಿ ಮಾಡ ಮಾಡಿಕೊಡ್ತವೆ.
ಹೌದು
ಭಕ್ತಿ ಇರಬೇಕು, ಶ್ರಮ ಪಡಬೇಕು, ಒಳ್ಳೆ ಜಾಗಕ್ಕೆ ಹೋಗಿರಬೇಕು.
ಹೌದು.
ಎಲ್ಲ ಕಡೆ ಕೊಡೋ ನಿಂಬೆಹಣ್ಣು ಇಷ್ಟು ಕೆಲಸ ಮಾಡಲ್ಲ.
ಆ ಮಾಡಲ್ಲ ಸರ್, ಯಾಕಂದ್ರೆ ನಾನು ಅದ್ರಲ್ಲಿ ತಿಳ್ಕೊಂಡೆ, ಒಂದೇ ಒಂದ್ ನಿಂಬೆನಲ್ಲಿ ಇಂಥ ಕ್ಲಿಯರ್ ಆಯ್ತಲ್ಲ, ಇನ್ನ ಹಾಸ್ಪಿಟ್ಲಲ್ಲಿ ಅಷ್ಟ್ ನೋಡಿ ಏನ್ ಪ್ರಯೋಜನ ಆಯ್ತು ಅಂತ.
ಬಟ್ ಹ್ಞೂ ತುಂಬ ಒಳ್ಳೆಯದಾಯಿತು. ನಿಮ್ಮ ಸ್ನೇಹಿತರಿಗೆ ಇವಾಗ ಒಂದು ರೀತಿ ಒಳ್ಳೆ ಒಂದು ಹೊಸ ಜೀವನ ಮತ್ತೆ ಕೊಟ್ಟಂಗೆ ಆಗೈತೆ.
ಹಾ ಸರಿ ಸರ್. ಹೌದು ಸರ್,
ಸೊ ನಿಮ್ಗೆ ಇಷ್ಟೊಂದು ನಂಬಿಕೆ ಬಂತಲ್ಲ, ಸೊ ಇಲ್ಲಿ ದೈವ ಇದೆ, ದೈವ ಇಷ್ಟೆಲ್ಲ ಒಂದು ಯಾವುದೋ ಒಂದು ರೂಪದಲ್ಲಿ ಕೆಲಸ ಮಾಡ್ತಾ ಇದೆ.
ಹೌದು ಸರ್. ಯಾವುದೋ ಒಂದ್ ರೂಪದಲ್ಲಿ ಕೆಲಸ ಮಾಡ್ಕೊಟ್ಟಿದ್ದಾರೆ ಅವ್ರ ಮನೆಗೆ.
ಸೊ ಇಷ್ಟಕ್ಕೆ ತೃಪ್ತಿ.
ಯಾರೋ ಅವ್ರ ಮನೆ ದೇವ್ರೇ ಕಳ್ಸಿರ್ಬೋದೇನೋ ಗೊತ್ತಿಲ್ಲ, ಆದ್ರೆ ನಮ್ಗೆಲ್ಲ ಪಿನ್ ಟು ಪಿನ್ ಹೇಳಿದ್ರು.
ಹ್ಞೂ ಹ್ಞೂ ಓಕೆ, ತುಂಬ ಒಳ್ಳೆಯದಾಯಿತು. ನಿಮ್ಮ ಅನುಭವಗಳನ್ನ ನಮ್ಮ ವೀಕ್ಷಕರ ಮುಂದೆ ನೀವು ಹಂಚ್ಕೊಂಡಿದ್ದೀರಾ.
ಹಾ ಸರ್,
ಸೊ ಈ ಥರದ ಸಮಸ್ಯೆಗಳಲ್ಲಿರೋರಿಗೆ ಅದು ಹೆಲ್ಪ್ ಆಗುತ್ತೆ. ಹ್ಞೂ ಓಕೆ, ನಮಸ್ಕಾರ ಸರ್, ಬಾಯ್.
ಸರಿ ಸರ್. ಹಾ ನಮಸ್ಕಾರ ಸರ್.
ಹೇಳಿ nagaraj ಅವರೇ, ಯಾವ ಥರದ್ದು ಇವ್ರಿಗೆ ತೊಂದರೆ ಮಾಡಿಟ್ಟಿದ್ರು ಎದುರು ಮನೆಯವರು ಅಂತ ಹೇಳಿ ಹೇಳ್ತಾವ್ರೆ.
ಇವ್ರ ಮನೆಯಲ್ಲಿ nidhi ಐತೆ ಸರ್, ನಿಧಿಗೋಸ್ಕರ ಮಾಡಿರೋದು.
ಓಹ್, ಸೊ ಇದು ಒಂದು ರೀತಿ ಡೇಂಜರ್ ಆಯಿತು.
ಹ್ಞೂ ಇವರು ಮೊದಲು ಚೆನ್ನಾಗಿ ಮಾತಾಡ್ತಾಯಿದ್ರು.
ಓಕೆ, ಅಂದರೆ ಅವ್ರ ಮನೆ ಹಾಂ
ಫಸ್ಟ್ ಅವನು ಒಂದು ಇಂಚಿನ ಮನೇಲಿ ಏನೋ ಇದ್ದಿದ್ದು, ಅವನು ಬಂದು ತಮಿಳ್ನಾಡು.
ಓಕೆ, ಹಾಂ,
ಅವನು ಬೇರೆಯವ್ರನ್ನ ಕರೆಸಿ ಎತ್ತಿದ್ದಾರೆ ಎತ್ತಿದ್ದಾರೆ ಎತ್ಬಿಟ್ಟು ಮೂರು ಅಪ್ಟೇರ್ ನಾಲ್ಕು ಅಪ್ಟೇರ್ ಮನೇನ ಕಟ್ಟವನೆ ಎತ್ಬಿಟ್ಟು.
ಆಲ್ರೆಡಿ ಎತ್ತಿದ್ದಾರೆ. ಹಾಂ, ಓಕೆ,
ಅವನು ಇಸ್ಪೀಟ್ ಆಡೋದಾಗಲಿ ಇನ್ನೊಂದು ಏನಾರು ಏನೋ ಅವನ ಹತ್ರ ಯಾರು ಜಗಳ ಮಾಡಿದ್ರೆ ಅವನೊಂದು ವಾರ ಹದಿನೈದು ದಿವ್ಸಕ್ಕೆ ಅವನು ಇರಲ್ಲ.
ಹಾಂ,
ಯಾರು ಜಗಳ ಮಾಡ್ತಾನೆ ಅವನು ಇರಲ್ಲ.
ಏನು ಮಾಡಿಸ್ತಾರೆ ಆ ಥರದ್ದು?
ಇವನು ಕೇರಳದು ತಮಿಳ್ನಾಡು ಬೇಜಾನ್ ಲಿಂಕ್ ಇದೆ ಅವನ್ಗೆ,
ಓ, ಅಂದರೆ ಅಲ್ಲೇನೋ ಪ್ರಯೋಗಗಳು ಮಾಡ್ತಾರೆ, ಕಣ್ಣಿಗೆ ಕಾಣಿಸ್ದಿರನೇ ಡ್ಯಾಮೇಜ್ ಮಾಡ್ತಾರೆ.
ಮಾಡ್ತಾ ಇರ್ತಾನೆ, ಮಾಡ್ತಾನೆ.
ತುಂಬ ಡೇಂಜರ್ ಐತೆ ಈ ವ್ಯಕ್ತಿ.
ಇವು ಇವನು ದೇವರಾಜ್ ಅಂತ ಹೇಳಿದ್ನಲ್ಲ, ಅಮಾಸೆ ಹುಣ್ಣಿಮೆ ಬಂದರೆ ಅವನು ಊರು ಖಾಲಿ ಮಾಡಿಬಿಡೋನು.
ಹೌದು,
ಇವನು ತಿರ್ಗಾ ಏನಾನ ಮಾಡ್ತಾ ಇರ್ತಾನೆ ಮಾಡ್ತಾ ಇರ್ತಾನೆ ಅಂತ ಬೈಕೆ
ಅಂದರೆ ಬೈಕೆ ನಾನಿಲ್ಲಿ ಏನಾಗ್ಬಿಡ್ತೀನೋ ಅಂತ.
ಏನಾಗ್ಬಿಡ್ತೈತೆ. ಹೆಂಡತಿ ಮಕ್ಳು ಕರ್ಕೊಂಡು ಬೀಗ ಹಾಕೊಂಡು ಹೋಗ್ಬಿಡೋನು, ಅರ್ಥ ಮನೆಗೆ ಹೋಗ್ಬಿಡೋನು, ಊರ ಕಡೆ ಹೋಗ್ಬಿಡೋನು.
ಓ ಓಕೆ, ಅಂದರೆ ಬೈಕ್ ಈ ಥರ ವ್ಯಕ್ತಿ ಇದ್ದ ಮನೆಯಲ್ಲಿ.
ಫುಲ್ಲು ಸಿಕ್ಕಾಬಿಟ್ಟು ಆ ಏರಿಯಾದಲ್ಲಿ ಅವನು ಅಂದರೆ ಎಲ್ಲರಿಗೂ ಭಯನೇ.
ಹಾಂ ಹಾಂ, ಇವ್ರಿಗೆ ಹೆಂಗಾನ ಮಾಡಿ
ಇವನು ಏನೇನ ಮಾಡಿ ಇವನ್ನೆಲ್ಲ ಮುಗಿಸ್ಬಿಟ್ಟು ಅವ್ನು ಎತ್ಕೊಳ್ಬೇಕಂತ ಬಿಟ್ಟು ಅವ್ನು ಪ್ಲ್ಯಾನ್ ಮಾಡ್ತಾವನೆ.
ಸೊ ಆ ಜಾಗ ಬಂದು ಅವ್ರಿಗೆ ತೊಗೊಂಬ ಎತ್ಕೊಂಬಿಟ್ರೆ ಅಲ್ಲಿ ಏನು ಬೇಕೋ ಮಾಡ್ಬೋದು ಅಂತ.
ಹೌದು, ಇವನು ಮುಗಿಸ್ಬಿಟ್ರೆ ಯಾರೋ ಬರಕ್ಕೆ ಕೇಳಲ್ಲ ಅಂತ. ಇದು ವಿಚಿತ್ರ ಒಂದು.
ತುಂಬ ದುರುದ್ದೇಶ. ಹಾಂ,
ಅವ್ರ ಹೆಂಡ್ತಿಗೂ ಅಷ್ಟೇ, ಅವ್ರ ಮಗ್ ಮಗಳಿಗೂ ಅಷ್ಟೇ ಒಂದು ಇಷ್ಟಿಷ್ಟಪ್ಪ ಬೊಬ್ಬೆಗಳಿರೋದು, ಬೊಬ್ಬೆ.
ಮೈಯಲ್ಲಿ. ಅಂದರೆ ಇದು ಕೂಡ ಎದೆ ಮೇಲೆ ಒಂದು ಗುಳ್ಳೆ ಥರ ಗಡ್ಡೆ.
ಹಾಂ, ಅದು ಮಾಡಿಸಿರೋದು ಅವನೇ ಮಾಡಿಸಿರೋದು.
ಗಡ್ಡೆ ಅಂದರೆ ಸಾಮಾನ್ಯವಾಗಿ ಎದೆ ಮೇಲೆ ಅಷ್ಟು ಗಡ್ಡೆ, ಬಟ್ ಯಾವುದೋ ದೈವದ್ದು ಶಕ್ತಿ ಕಾಪಾಡೈತೆ ಅವ್ರನ್ನ.
ಇವನು ಉಸಿರು ಕಟ್ಟಿ ಹಂಗೆ ಸುತ್ತೋಗ್ಬಿಡ್ಬೇಕು, ಆ ಥರ ಮಾಡ್ಸಿರೋದು ಅವನು. ಏನು ಎಲ್ಲ ಕಟ್ಟಾಕವನು, ಮನೆ ದೇವ್ರನ್ನ ಕಟ್ಟಾಕ್ತಾನೆ, ಏನೇನು ಬೇಕು ಎಲ್ಲ ಕಟ್ಟಾಕ್ಸವನೆ.
ಹಾಂ
ಇವ್ರ ಮನೆಗೇ ಸಿ ಸಿ ಕ್ಯಾಮ್ರಾ ಬಿಟ್ಟವನೆ. ಅವ್ರ ಮನೆಗೆ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅನ್ನೋದು ಎದುರುಗಡೆನೇ ಇರೋದು ಮನೆ.
ಅಲ್ಲಿ ನೋಡ್ಕೊಳ್ಳೋಕ್ಕೆ.
ಅವನು ನೋಡ್ತಾ ಇರ್ತಾನೆ. ಅವ್ರ ಮನೆಗೆ ಯಾರನ್ನ ಬಂದು ಹೋಗ್ಲಿ, ಯಾರನ್ನ ಪೂಜಾರಿ ಬಂದು ಹೋಗ್ಲಿ, ಯಾರನ್ನಾಗಲಿ ಅವ್ನಿಗೆ ಆಕ್ಸಿಡೆಂಟ್ ಆಗುತ್ತೆ, ಇಲ್ಲ ಏನನ್ನ ತೊಂದರೆ ಆಗುತ್ತೆ.
ಹಾಂ,
ತಿರುಗಿ ಒಂದು ಟೈಮ್ ಒಂದು ಅಂದಮೇಲೆ ತಿರುಗಿ ಇನ್ನೊಂದು ಟೈಮ್ ಹೋಗಲ್ಲ.
ಅಷ್ಟೊಂದು ಆ ಥರ ಅವ್ರನ್ನ ಅಲ್ಲೇ ಕ ಬಂಧಿಸ್ಬಿಡ್ತಾರೆ.
ಆ ಥರ ಒಬ್ಬನ್ನ ಇಟ್ಕೊಂಡಿದ್ದಾನೆ ಅವನು.
ಓಕೆ.
ಒಂದು ಟೈಮ್ ಅವ್ನು ರೆಡಿ ಮಾಡಲ್ಲ ಆಯಿತು, ಹೊಡೆದೋಯ್ತು ಅವನಕ. ಒಂದು ಟೈಮ್ ಹೋದೆ ಮನೆಕ, ನನಗೆ ಕೈ ಕಾಲೆಲ್ಲ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು.
ಹಾಂ, ಅಂದರೆ ಅವನು ಸಿ ಸಿ ಕ್ಯಾಮ್ರಾದಲ್ಲಿ ನೋಡಿಬಿಟ್ಟು ಯಾರು ಬಂದವರು ಆ ವ್ಯಕ್ತಿ ಮೇಲೆ ಪ್ರಯೋಗಗಳು ನಡೀತಾ ಇದ್ದಾವೆ.
ಹಾಂ, ಪ್ರಯೋಗಗಳ ಅವ್ನಿಗೆ ಅವ್ನು ಕಳ್ಸೋನು ಅದು ನೋಡಿ ಈ ಥರ ಬಂದು ಹೋಯ್ತಾ ಇದ್ದಾರೆ.
ಓ, ತುಂಬ ಕ್ರಿಮಿನಲ್ ಇದ್ದಾರೆ ಈ ವ್ಯಕ್ತಿ.
ಹಾಂ, ಇವಾಗ ಅವನ ಹತ್ರ ಯಾರನ್ನ ಜಗಳ ಮಾಡಿ ಸರ್, ಒಂದು ಹದಿನೈದು ದಿನಕ್ಕೆ ಇರಲ್ಲ, ಸಾಯಿಸ್ಬಿಡ್ತಾನೆ ಅವನು.
ಹ್ಞೂ, ಇದು ನೋಡಿ ಇದನ್ನು.
ಅವನಾಗ ಅವನೇ ನೇಣಾಕೊಂಡು ಸುತ್ತೋಗ್ಬೇಕು, ಇಲ್ಲ ಏನಾನ ತೊಂದರೆ ಹಾಕ್ಬೇಕು, ಆ ಥರ ಮಾಡ್ತಾನ ಅವನು.
ಹಾಂ ತುಂಬ ಇದನ್ನು ನಂಬೋಕ್ಕೆ ಆಗಲ್ಲ.
ಇಲ್ಲ ಸತ್ಯ ನಮಗನೇ ಸತ್ಯ ಸತ್ಯ ಅದು.
ಬಟ್ ಹಾಂ, ಎಷ್ಟು ಡೇಂಜರ್ ಐತೆ ನೋಡಿ ಇದು ಒಂದು ಕೊಲೆ ಮಾಡಿದ್ದು.
ಹಾಂ, ನನ್ನ ಮೇಲೇ ಏನೇನೋ ಇದು ಮಾಡಿದ್ದ. ಆಮೇಲೆ ನಾನು ಏನೋ ಪೂಜೆಗಳೆಲ್ಲ ಮಾಡಿ ಅದಕ್ಕೆ ಅವ್ರ ಮನೆಗೆ ಏನು ಮಾಡಿದ್ರು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಮನೆ ಸುತ್ತೂ ಒಂದು ನೀರು ಗಂಗೆ ಥರ ಹಾಕಿ ಕಾವಲು ಹಾಕಿದ್ದೆ, ತ್ರಿಶೂಲಗಳೆಲ್ಲ ಬಿಟ್ಟಿದ್ದೆ ಅವ್ರ ಮನೆ ಸುತ್ತು.
ಹಾಂ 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 ಓಕೆ.
ಅವನೇನೋ ಮನ್ಸಿಸಿ ಆ ನೀರು ಈ ಕಡೆ ಬಂದೈತೆ, ಇವ್ರ ಮನೆ ಸೈಡ್ ಬಂದೈತೆ, ಈ ಕಡೆ ನೀರು ಬಂದಿದ ತಕ್ಷಣ ಅವ್ರ ಮನೆ ಕಿಟಕಿ ಗ್ಲಾಸ್ ಹೊಡೆದೋಗೈತೆ.
ಹ್ಞೂ,
ಯಾರು ಆಪೋಸಿಟಾಗಿ ಮಾಡ್ತಾಯಿದ್ದಾನೆ ಅವನ ಕಿಟಕಿ ಹೊಡೆದೋಯ್ತು. ಅವನು ನಾವು ಫೋನ್ ಮಾಡ್ಬಿಟ್ಟು ಬೈತಾವನೆ, ಯಾರೋ ಏನೋ ಅಷ್ಟೊಂದು ಬಂದೋಬಸ್ತ್ ಮಾಡ್ಕೊಂಡಿದ್ದಾನೆ, ಇನ್ನೇನೋ ಮಾಡ್ತಾಯಿದ್ದೆ ಹಂಗೆ ತೆಂಬಳಲ್ಲಿ ಹಂಗೆ ಹಿಂಗೆ ಕಚ್ಚಡ ಕಚ್ಚಾಗಿ ಬೈತಾವನಂತೆ
ಹಾಂ ಹಾಂ. ಅಲ್ಲಿ ಯಾರಿಗೋ ಇವನು ದುಡ್ಡು ಕೊಟ್ಟು ಈ ಕಡೆ ನೋಡ್ಕೊಳಕ್ಕೆ ಮಡಗಿದ್ದ ಹಳನ.
ಮಾಡ್ಸಿರೋದು. ಹಾಂ, ಇವನು ಫೋನಲ್ಲಿ ಮಾತಾಡ್ತಾಯಿದ್ರೆ ಇವ್ರು ಕೇಳಿಸೈತೆ, ನಾವು ಏನು ಕಿಟಕಿದು ಗ್ಲಾಸ್ ಹೊಡೆದೋಯ್ತಲ್ಲ, ಏನು ಹೊಡೆದೋಯ್ತು, ಏನು ಮಾಡ್ತಾಯಿದ್ರ ನೀವು, ಅವನೇನು ಮಾಡಿಕ್ಕಿದ್ದಾರೆ ನೋಡ್ರಿ, ಚೆಕ್ ಮಾಡಿರಿ ಅಂತ.
ಓಕೆ. ಹಾಂ ಹಾಂ ಹಾಂ, ತುಂಬಾ ಕ್ರಿಮಿನಲ್ ಇದ್ದಾರೆ. ಅಷ್ಟು ಅವನು ಚಾಲ ಇಲ್ಲಿ ಏನೋ ಒಂದು ರಿಟರ್ನ್ ಹೊಡೆದ ತಕ್ಷಣ ಅವ್ನಿಗೆ ಗೊತ್ತಾಯಿತಲ್ಲ ಸಿಗ್ನಲ್ಲು, ಅವನು ಅದನ್ನು ಅಬ್ಸರ್ವ್ ಮಾಡಿದಾನಲ್ಲ.
ಹಾಂ, ಅವನು ಗೊತ್ತಾಗ್ತಾ ಇರ್ತೈತೆ ಅಲ್ಲಿ. ಹಾಂ, ಆಲ್ರೆಡಿ ಇಲ್ಲಿ ಅಗ್ದವ್ರು ಒಂದು ಟೈಮ್ ಅಗದೆ ಕಣ್ಣು ಕಾಣ್ತೈತೆ, ಅವ್ರಿಗೂ ಅವ್ರಿಗೆ ಏನಾಯ್ತಾ ಗೊತ್ತಿಲ್ಲ, ಬಿಟ್ಬಿಟ್ಟು ಹಂಗೆ ಹೊರಟೋಗಿದ್ದಾರೆ.
ಹಾಂ, ಹ್ಞೂ, ತುಂಬಾ ಕಿಲಾಡಿ ಇದ್ದಾರೆ.
ನಾನು ಅವತ್ತು ಹೇಳಿದೆ, ನಾನು ಅದಕ್ಕೆ ತಂಟೆಗೆ ಬರಲ್ಲ, ನಿಮ್ಗೆ ಏನು ಬೇಕಾದ್ರೆ ಸಪೋರ್ಟ್ ಮಾಡ್ಕೊಡ್ತೀನಿ, ನೀವು ಎತ್ಕೊಂಡೈತೆ ಎತ್ಕೊಳ್ರಿ ಅಂತ.
ಹಾಂ, ಸೊ ಅದು ದೈವದ್ದು ಇರ್ತದೆ, ದೈವದ್ದು ದೈವದ್ದು ಶಕ್ತಿ.
ಹಾಂ, ಆ ಥರ ಅವ್ರ ಮಗಳ ಹೆಸರಲ್ಲಿ ಇರೋದದು.
ಹ್ಞೂ, ಬಟ್ ಇಲ್ಲಿ ನಿಧಿನೋ ಇನ್ನೊಂದು ಏನೋ ಒಂದು ಅವ್ರ ಮನೆಯಲ್ಲಿ ಏನೋ ಒಂದು ಐತೆ, ಆ ಆಸೆ ದುರಾಸೆ ಇವನಿಗೆ.
ಅವನು ಪೂಜಾರಿ ಏನು ಮಾಡೋನು, ಇವತ್ತು ಎತ್ತಿ ಎತ್ತಿ ಹಾಕಿದ ತಕ್ಷಣ ನೀನನ್ನ ಇಷ್ಟು ಎತ್ಕೊಂಡಿದ್ಯಾ, ಅಲ್ಲಿ ಎದುರುಗೊಂಡೆ ಅಷ್ಟೊಂದು ಐತೆ, ಹೋಗಿ ಎತ್ಕೋ ಹೋಗಿ ಅಲ್ಲಿಂದ ಅಂತ ಹೇಳ್ಬಿಟ್ಟು ಅವ್ನು ಹೇಳ್ಬಿಟ್ಟು ಹೊರಟಾಗವನೆ, ಎತ್ಕೊಟ್ಟವನು.
ಹಾಂ ಹಾಂ, ಹೌದಾ, ಎತ್ಕೊಟ್ಟವನು ಅಂದರೆ ಒಂದೇ ಪಕ್ಕ ಪಕ್ಕ ಸೈಟ್ ಇವು.
ಹಾಂ, ಇದು ಒಂದು ರೋಡ್ ಇದೆ, ಇದೊಂದು ಮನೆ ಇವ್ರದ್ದು, ಈ ಮನೆ ಈ ಕಡೆ ಎದುರುಗಡೆ.
ಹಾಂ, ಇವ್ರ ಮನೆಯಲ್ಲಿರೋದು ಇವ್ನು ಎತ್ಕೊಂಡವನೇ.
ಹಾಂ, ಇವ್ರ ಮನೇಲಿ ಎತ್ಬಿಟ್ಟು ಹಂಚಿನ ಮನೆ ಇರೋದು.
ಹಾಂ,
ಇವಾಗ ಮೂರು ಹಫ್ಟೆ ನಾಲ್ಕು ಹಫ್ಟೆ ಮನೆ ಕಟ್ಸವನೆ.
ಸೊ ಅದ್ರದ್ದು ಇನ್ನೂ ಒಂದು ಒಂದು ಸ್ವಲ್ಪ ಇತ್ ಕಡೆ ಇತ್ ಕಡೆ ಐತೆ ಅನ್ನೋದು ಗೊತ್ತಾಗೈತೆ, ಹಂಗಾಗಿ ಅದನ್ನು ತೆಗಿಯೋಕ್ಕೆ ಏನೇನೋ ಮಾಡ್ತಾಯಿದ್ದ.
ಇದು ಸ್ವಲ್ಪ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ನ ಪ್ಲ್ಯಾನು. ಹಾಂ ಹಾಂ, ಅವನ ಮನೆಗೆ ಎಳೆಯೋಕ್ಕೂ ಮಾಡ್ತಾನೆ, ಏನೇನೋ ಮಾಡ್ತಾನೆ, ಅದು ಆಯ್ತಲ್ಲ.
ಹ್ಞೂ ಹ್ಞೂ, ತುಂಬಾ ಇದು ಕ್ರಿಮಿನಲ್ಲು.
ಎಷ್ಟೋ ಜನಗಳು ಬಂದು ಹೋಗೋರು ಇವ್ರ ಮನೆಗ.
ಹಾಂ,
ಇವನಿಗೂ ಸ್ವಲ್ಪ ಆಸೆ ದುರಾಸೆ, ಇವನು ಬದುಕ್ಬಿಟ್ನ ಇವನು ದುರಾಸೆ ಜಾಸ್ತಿ ಬಂದ್ಬಿಡ್ತು, ನನ್ನ ಮೇಲೇನೆ ಕಿರಿಕ್ ಮಾಡಿಬಿಟ್ಟ ಅವನು.
ಬದುಕಿದ್ದಕ್ಕೆ. ಹೌದಾ?
ಹಾಂ, ಇಲ್ಲಾಂದ್ರೆ ಅವನ ಹತ್ರನೇ ಮಾತಾಡ್ತಾ ಇದ್ದೆ ನಾನು.
ಹಂಗಾಗಿ ಅವ್ರ ಸ್ನೇಹಿತರನ್ನ ಜೊತೆಯಲ್ಲಿದ್ದವರು ಜೊತೆಯಲ್ಲಿದ್ದವರು.
ಅವ್ರ ಫ್ರೆಂಡ್, ಇವರೆಲ್ಲ ಕ್ಲೋಸ್ ಫ್ರೆಂಡು, ಒಂಥರ ರಿಲೇಷನ್ನೇ, ರಿಲೇಷನ್ ಅವನು.
ಹ್ಞೂ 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 ದುಡ್ಡಿಂದು ಆಸೆ ಅದು ಎಂಥ ವ್ಯಕ್ತಿನಾದ್ರೂ ಅಲ್ಲ, ಇಲ್ಲಿ ಎಂಥ ಇದಾಗುತ್ತೆ ಸಂದರ್ಭಗಳನ್ನ ಪ್ರಾಣ ಉಳಿಸಿರೋದನ್ನು ಮರ್ತುಬಿಟ್ಟು ದುರಾಸೆ ಬಂದುಬಿಡುತ್ತೆ ಅಂದರೆ ಮನುಷ್ಯ ದುಡ್ಡು ಹಿಂದೆ ಎಲ್ಲಿ ಏನು ಬೇಕೋ ಮಾಡೋಕ್ಕೆ ರೆಡಿ ಆಗ್ತಾರೆ.
ಸರ್ ಹೇಳ್ತಲ್ಲ, ಒಂದು ಲಕ್ಷ ಕೋಟಿ ಮಾತಾಡಿದ್ದಾನೆ ಸರ್, ಒಂದು ಲಕ್ಷ ಕೋಟಿ ಬೆಂಗಳೂರು ಕೊಳ್ತ್ಕೊಂಬ ಸರ್. ಹಾಂ ಹಾಂ ಹೌದು,
ಇದು ಪ್ರಾಕ್ಟಿಕಲ್ ಈ ವಿಚಾರಗಳು.
ಇದು ನಡೆದಿರೋದು. ಇವಾಗ ಅವ್ರ ಏರಿಯಾದಲ್ಲಿ ಇವನಿಗೆಲ್ಲ ಒಂದು ವಾರ ಹದಿನೈದು ದಿನನೇ ಟೈಮ್ ಕೊಟ್ಟಿದ್ದಿದ್ದು.
ಹಾಂ ಹಾಂ
ಇವನು ಅವನು ಒಂಥರ ಸತ್ತೋಗಿರೋ ಥರ ನಡೆಯೋದೇ ಒಂಥರ ನಡೆಯೋನು, ಫುಲ್ ಒಣಗೋಗ್ಬಿಟ್ಟಿರೋನು, ಊಟ ತಿಂಡಿ ಏನೂ ಸೇರ್ತಾ ಇಲ್ಲ, ಯಾವಾಗ ಒಂಥರ ಮುದುಕಿನ ಥರ ಆಗ್ಬಿಡೋನು.
ಹೌದಾ? ಹಾಂ ಹಾಂ ಈ ಅಂದರೆ
ಇವಾಗ ಅವ್ನು ಹಾಕೋ ಬಟ್ಟೆಗಳೇನೋ, ಅವ್ನು ತಿರ್ಗೋದೇನು ಸ್ಟೈಲ್ ಏನು ಗೊತ್ತಾ?
ಹ್ಞೂ ಚೇತರಿಕೆ ಆಗೋಯ್ತ.
ಹಾಂ, ಫುಲ್ಲು ಎಷ್ಟು ದಪ್ಪ ಆಯ್ತು ಅದು, ಫುಲ್ ಹೊಡೆದಾದ್ರೆ ಒಂದು ಎರಡು ಮೂರು ಲೀಟ್ರ್ ಗಲೀಜು ಆಚೆ ಬಂದ್ಬಿಟ್ಟೈತೆ ಅದು. ಓಲ್ ಹಂಗೆ ಕ್ಲೀನಾಗಿ ಕಾಣಿಸೋದು ಅದು, ಅದು ಹಂಗೆ ಆಟೋಮೆಟಿಕ್ ತಿರ್ಗಾ ಮುಚ್ಕೊಂಡ್ಬಿಡ್ತದು.
ಹ್ಞೂ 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 ಅಂದರೆ ಇಲ್ಲಿ ದೈವ ಬಂದು ಕಾಪಾಡುತ್ತೆ.
ಇವನು ಅಂಬೇಡ್ಕರ್ ಹಾಸ್ಪಿಟಲ್ಲಿ ಒಂದು ಕಾಂಪೌಂಡ್ರ್ ಕೆಲಸ ಮಾಡ್ತಾನೆ, ದೇವರಾಜ್ ಅಂತ ಹೇಳ್ಬಿಟ್ಟು ಅವನ ಹೆಸರು.
ಹಾಂ ಹಾಂ ಯಾಕಂದರೆ ಅವ್ರ ಸ್ನೇಹಿತರು ಅಷ್ಟೊಂದು ಪ್ರಾಕ್ಟಿಕಲಾಗಿ ಹತ್ರ ಇದ್ದು ಅವನ್ನೆಲ್ಲ ಗಮನ ನೋಡಿ ಎಲ್ಲೂ ಸರಿಯಾಗಿಲ್ಲ.
ಇವರೇ ಎಲ್ಲೆಲ್ಲ ಕರ್ಕೊಂಡೋಗಿದ್ದಾರೆ ಸರ್ ಪಾಪ, ಎಲ್ಲ ದೇವಸ್ಥಾನದಲ್ಲಿ ಕರ್ಕೊಂಡೋಗಿದ್ದಾರೆ, ವೈದ್ಯರ ಹತ್ರ ಕರ್ಕೊಂಡೋಗಿದ್ದಾರೆ, ಹಾಸ್ಪಿಟ್ಲ್ ಸುತ್ತವ್ರೆ, ಎಲ್ಲೆಲ್ಲ ಸುತ್ತಾಡ್ಬಿಟ್ಟಿದ್ದಾರೆ.
ಹಾಂ, ಬಟ್ ಫೈನಲಿ ನಿಮ್ಮ ಕಡೆಯಿಂದ ಸರಿ ಹೋಯಿತು.
ಬರೀ ಆಪೋಸಿಟ್ ಒಂದು ಟೈಮ್ ಸಿಕ್ಕಿದ್ದಷ್ಟೇ, ಒಂದು ಟೈಮ್ ಜಾಸ್ತಿ ಮಾತಾಡ್ತಲ್ಲ, ಆಪೋಸಿಟ್ ಸಿಕ್ಕಿದ ತಕ್ಷಣ ನಂಗೆ ಗೊತ್ತಾಗ್ಬಿಡ್ತು, ಯಾಕೆ ಯಾಕೆ ಏನು ಹಿಂಗಿದೆಯಾ ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಏನೋ ಸ್ವಲ್ಪ ಇದಾಗ್ಬಿಟ್ಟಿದೆ ಹಿಂಗೆ ಹಿಂಗೆ.
ಹ್ಞೂ
ಸರಿ ಒಂದು ಟೈಮ್ ಬಾ ಅಂದೆ, ಅವನು ಬಂದಿಲ್ಲ, ಊರಲ್ಲೇ ಇದ್ದ, ಬಯಕ್ಕೆ ಊರಲ್ಲೇ ಇದ್ದ, ಅಮಾವಾಸ್ಯೆ ಟೈಮಲ್ಲಿ ಊರಲ್ಲೇ ಇದ್ದ.
ಹ್ಞೂ ಹಾಂ ಹಾಂ
ನಾನೇ ಮತ್ತೆ ಫೋನ್ ಮಾಡಿದೆ, ಫೋನ್ ಮಾಡಿಬಿಟ್ಟು ಬಾ ನನ್ನ ಹತ್ರ ಬಂದು ಏನಿದೆ ರೆಡಿ ಮಾಡಿಸ್ಕೊಂಡು ಹೋಗಂತ.
ಹ್ಞೂ ಹ್ಞೂ
ರೆಡಿ ಆಗಿದ ತಕ್ಷಣ ಮೂರು ನಾಲ್ಕು ದಿವಸಕ್ಕೆಲ್ಲ ಹೊಡೆದೋಯ್ತು ಕ್ಲೀನಾಗಿ, ಅದನ್ನು ಅವನ್ಕ ಒಂದು ಶಕ್ತಿಯನ್ನು ತುಂಬ್ಕೊಂಡ್ಬಿಡ್ತು.
ಇವಾಗ ಯಾರು ಮಾತು ಕೇಳ್ತಾ ಇಲ್ಲ.
ಹ್ಞೂ, ಇವಾಗ ಎಲ್ಲೋ ಇದು ಮಾಡಲ್ಲ.
ಇರಲಿ, ಚೆನ್ನಾಗಿರಲಿ.
ಹೆಂಗ ಅವರು ಇವಾಗ ಅವ್ರ ಏರಿಯಾದಲ್ಲ ಅಂದರೆ ಥರ ಉಳ್ಸ್ಕೊಟ್ಟವ್ರು ಅನ್ನೋದು ಒಳ್ಳೆ ಹೆಸರೈತೆ ನಮ್ಗೆ.
ಅಲ್ಲ, ಇವಾಗ ನಿಮ್ಮ ಹೆಸ್ರು ಹೇಳ್ತಾವ್ರಲ್ಲ ಸ್ನೇಹಿತರೆ, ಯಾಕಂದರೆ ಅವತ್ತು ನಿಮ್ಮ ಹತ್ರಕ್ಕೆ ಬಂದು ಹೋದಕ್ಕೆ ಮೊದಲು ಏನಿದ್ರು ಏನಾಗ್ತಾ ಇದ್ದ ಎಲ್ಲ ಕಾಣಿಸಿದೆ.
ಹಾಂ, ಹೌದು ಹೌದು,
ಅವ್ರು ನೋಡಿ ಅವರು ನಿಮ್ಮನ್ನು ಮೆಚ್ಕೊಂಡವ್ರೆ, ನಿಮ್ಮ ಬಗ್ಗೆ ಮಾತಾಡಿದ್ದಾರೆ.
ಹ್ಞೂ ಹೌದು, ಹ್ಞೂ.
ಇದು ಒಳ್ಳೆಯ ವಿಚಾರ. ಸೊ ವೀಕ್ಷಕರೇ, ಹಿಂಗೆ ಸಮಾಜ ದುಡ್ಡಿಂದ ಹೋಗ್ತದೆ. ದುಡ್ಡು ಯಾವುದೋ ಒಂದು ಎಲ್ಲೋ ಪುಕ್ಸಟ್ಟೆ ಸಿಗುತ್ತೆ ಅಂದಾಗ ಅದರ ಹಿಂದೆ ಎಷ್ಟೋ ಕಣ್ಣುಗಳು ಬೀಳ್ತವೆ. ನಿಯತ್ತಾಗಿ ನಮ್ಮ ಕೈ ನಮ್ಮ ಪಾಲಿಂದು ನಮಗೇನೈತೆ, ನಮ್ಮ ಶ್ರಮಪಟ್ಟು ಏನು ಸಾಧ್ಯ ಅದನ್ನು ದುಡ್ಡು ತಿನ್ನೋ ಒಂದು ಬುದ್ಧಿ ತುಂಬ ಜನಕ್ಕೆ ಕಡಿಮೆ. ಯಾವುದೋ ಒಂದು ಸಿಗ್ತೈತೆ ಅಂದಾಗ ಇಲ್ಲಿ ಏನು ಬೇಕೋ ಮಾಡಿಬಿಡ್ತಾರೆ. ಅಲ್ಲಿ ಸಂಬಂಧಗಳು ನೋಡಲ್ಲ, ಸ್ನೇಹಿತನು ಸ್ನೇಹಿತ ಅನ್ನೋದನ್ನು ನೋಡಲ್ಲ. ಸೊ ಈ ಒಂದು ಪ್ರಾಕ್ಟಿಕಲ್ ವಿಚಾರಗಳು, ಈ ಥರ ಒಂದು ಕೇಸು, ಅವರು ಸಾವಿನ ಮಧ್ಯೆ ಸಾವು ಬದುಕು ಅನ್ನೋ ಥರ ಇದ್ದವರು ಬದುಕಿದ್ದಾರೆ. ಬಟ್ ಇವತ್ತು ಅವ್ರಿಗೆ ಒಳ್ಳೇದಾಗೈತೆ. ಅದು nagaraj ಅವ್ರ ಕಡೆಯಿಂದ ಶನೇಶ್ವರ ಸ್ವಾಮಿಗಳು ಮಾಡಿಕೊಟ್ಟವ್ರೆ. ಸೊ ಅದೊಂದು ನಿಯತ್ತು ಅವ್ರಿಗಿರಬೇಕು. ಅದು ನಿಯತ್ತು ಅವರಲ್ಲಿ ಐತೋ ಇಲ್ಲೋ ಗೊತ್ತಿಲ್ಲ, ಬಟ್ ಪ್ರಾಕ್ಟಿಕಲಾಗಿ ಇಲ್ಲಿ ಸಮಸ್ಯೆ ಬಗೆಹರ್ದೈತೆ ಅನ್ನೋ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಈ ಥರ ಕೇಸುಗಳು ತುಂಬ ಕ್ರಿಟಿಕಲ್ಲು, ಅಪರೂಪವಾಗಿರೋ ಕೇಸುಗಳು ಎಲ್ಲೂ ಆಗಿಲ್ಲಪ್ಪ, ಇದು ಏನು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋ ಥರದ ಕೇಸುಗಳು nagaraj ಅವರು ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ಅಂಥವುಗಳನ್ನ ರಿಸಲ್ಟ್ಗಳು ಕೊಡ್ತಾವ್ರೆ. ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.